ಈಗ ಬೆಳಗಾಮಲ್ಲಿ ನೋಡಿದ್ದೀನಿ, ಒಗ್ಗಟ್ಟಾಗಿ ಚರ್ಚೆ ಮಾಡ್ತಕ್ಕಂಥದ್ದಿಲ್ಲ. ಸುಮ್ಮನೆ ಏನೋ ಯಾವುದೋ ಸಬ್ಜೆಕ್ಟ್ ಬರ್ತದೆ, ಯಾವುದೋ ಬಾಯ್ಕಟ್ ಆಗ್ತದೆ. ಇವತ್ತು ಬೆಂಗಳೂರ್ದು ಯಾರೂ ಇಲ್ಲ ಬಿ ಜೆ ಪಿಯಿಂದ. ಬೆಂಗಳೂರು ಸಮಸ್ಯೆ ಬಗ್ಗೆ, ಟ್ರಾಫಿಕ್ ಬಗ್ಗೆ ಇರ್ಬೋದು, ಬೇರೆ ಬೇರೆ ಇರ್ಬೋದು, ಅನುದಾನದ ಇರ್ಬೋದು, ಮುಖ್ಯಮಂತ್ರಿಗಳಿಗೆ ಹೋಗಿ ಮನವಿ ಕೊಡ್ತಾರೆ ಬೆಂಗಳೂರಿಗೆ ಅನುದಾನ ಕೊಡಿ ಅಂತೇಳಿ. ಈ ಬಡ್ಜೆಟ್ನಲ್ಲಿ ಒಬ್ಬರೂ ಇಲ್ಲ. ಅಂದರೆ ಬೆಂಗಳೂರು ಬಗ್ಗೆ ಇವ್ರಿಗೆ ಏನಿದೆ ಹಂಗಾರೆ? ಇವ್ರು ಬೇಕಾದಂಗೆ ವರ್ತನೆ ಮಾಡೋಕ್ಕೆ ನಾನೇ ಹೋಗಲಿ, ನನ್ನ ಕ್ಷೇತ್ರಕ್ಕೆ ಅನುದಾನ ಬೇಕು, ನಾನು ಹೋಗ್ತೀನಿ, ಕೇಳ್ತೀನಿ, ತಪ್ಪೇನಿದೆ ಅದರಲ್ಲಿ? ಯಾವ B J P M L ಎನೂ ಕೂಡ ಬಡ್ಜೆಟ್ ಬಂದಿಲ್ಲ.
ನಿಮ್ ವಿಪಕ್ಷವಾಗಿ ಬಿಜೆಪಿ ಹೋರಾಟ ಮಾಡೋದು ವಿಫಲ ಆಗಿದೆ ಅಂತ ಅನ್ಸಿದ್ಯಾ?
ಹಂಡ್ರೆಡ್ ಪರ್ಸೆಂಟ್ ವಿಫಲನೇ. ನಾನು ಹೇಳ್ತಕ್ಕಂಥದ್ದು ಅಸೆಂಬ್ಲಿ ನಡೀತಕ್ಕಂಥದ್ದು ಯಾತಕ್ಕೆ? ಬಾಯ್ಕಾಟ್ ಮಾಡ್ತಕ್ಕಂಥದ್ದಕ್ಕಲ್ಲ, ಅಸೆಂಬ್ಲಿಯಿಂದ ಹೊರ ನಡೀತಕ್ಕಂಥದ್ದಲ್ಲ. ಯಾವುದೇ ಸಬ್ಜೆಕ್ಟ್ ಬರಲಿ, ಅಲ್ಲೇ ಕೂಲಂಕುಷವಾಗಿ ಸರ್ಕಾರಕ್ಕೆ ಬಿಸಿ ಮುಟ್ಟಿಸ್ತಕ್ಕಂಥ ಕೆಲಸ ಕೂಡ ಮಾಡಬೇಕಾಗ್ತದೆ. ಎಲ್ಲರೂ ಒಗ್ಗಟ್ಟಾಗಿ ಮಾಡಬೇಕಾಗ್ತದೆ. ನೀವು ಇತ್ತೀಚೆಗೆ ಅಸೆಂಬ್ಲಿ ನೋಡಿ, ಒಬ್ಬರು ಶುರು ಆದರೆ ಎಂಟೊಂಬತ್ತು ಜನ ಮಾತಾಡ್ತಾರೆ. ಅಲ್ಲ, ನಾನು ನಾನು ಹೇಳ್ತಕ್ಕಂಥದ್ದು ಯಾವುದೇ ಸಬ್ಜೆಕ್ಟ್ ಬರಲಿ, ಸರ್ಕಾರನ ಕ ಕಟ್ಟಾಕುವಂಥ ಅನೇಕ ಸಬ್ಜೆಕ್ಟ್ಗಳು ಅವ್ರಿಗೆ ಸಿಗ್ತವೆ. ಅದನ್ನು ಅವ್ರು ಯಾರು ಕೂಡ ಸರಿಪಡಿಸ್ಕೊಳ್ಳದೆ ಸುಮ್ಮನೆ ಬಾಯ್ಕಾಟ್ ಮಾಡ್ತಕ್ಕಂಥದ್ದು ಏನು? ಈ ಗ್ರೇಟರ್ ಬೆಂಗಳೂರ್ದು ಎಲ್ಲ ಆಗಿದೆ, ಕೌನ್ಸಿಲಲ್ಲಿ ಅಪ್ರೂವ್ ಆಗಿದೆ, ಇಲ್ಲಿ ಅಪ್ರೂವ್ ಆಗಿದೆ, ಇವರೇ ಎಲ್ಲ ಕಮಿಟಿಗೆ ಬಂದಿದ್ದಾರೆ. ಈಗ ಹೋಗಿ ರಾಜ್ಯಪಾಲರಿಗೆ ಬೆಂಗಳೂರು ಡಿವೈಡ್ ಆಗ್ತಿದೆ ಅಂತ ಕೊಡ್ತಿದ್ದಾರೆ. ನಾನು ಹೇಳ್ತಾ ಇರೋದು ಈ ಥರ ಪಾಲಿಟಿಕ್ಸ್ ಬೇಡ, ಬೆಂಗಳೂರು ಡಿವೈಡ್ ಆಗೋದು ಬೇಡ. ಅಸೆಂಬ್ಲಿಲೇ ಮಾತಾಡಿ, ಅಸೆಂಬ್ಲಿಲೇ ಎಲ್ಲ ಒಗ್ಗಟ್ಟಾಗಿ ಅರವತ್ತಾರು ಜನನ್ನು ಒಗ್ಗಟ್ಟಾಗಿ ಫೈಟ್ ಮಾಡಿ. ನೀವು ಬಾಯ್ಕಾಟ್ ಮಾಡಿದ್ರೆ ಏನಾಗ್ತದೆ? ಅವರು ಅಪ್ರೂವ್ ಮಾಡ್ಕೋತಾರೆ. ಅಂದ್ರೇನು, ಇಂಡೈರೆಕ್ಟಾಗಿ ನೀವು ಸಪೋರ್ಟ್ ಮಾಡ್ದಂಗೆ ತಾನೆ. ಅದು ಅಂಥವ್ರು ಯಾರಿಗೂ ನೋಟಿಸ್ ಕೊಡೋದಿಲ್ಲ. ಆಮೇಲೆ ಯಾರು ದೊಡ್ಡ ದೊಡ್ಡವ್ರು ಯಾರು ಖಾದರ್ ಟೈಮರ್ಗೆ ಹೋಗಿದಾರ? ಎಲ್ಲ ಬಡಪಾಯಿನ ಹತ್ತಿಸ್ಬಿಟ್ರು, ಹತ್ತಿ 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 ಅಂತ. ಅವ್ರು ಸಸ್ಪೆಂಡ್ ಆದ್ರೆ ಏನ ಏನಾಗ್ತದೆ ಈಗ? ಯಾರ ಕೆಟ್ಟ ಹೆಸರು?
ಸಸ್ಪೆಂಡ್ ಆಗೋದು ಬಡಪಾಯಿಗಳು.
ಯಾರು ಯಾರು ಸೀನಿಯರ್ ಲೀಡರ್ಗಳಿದ್ದಾರೆ, ಸೀನಿಯರ್ ಲೀಡರ್ ಹತ್ಬೇಕಾಯ್ತು. ಯಾರೋ ಪಾಪ ಒಂದು ಅಟೆಂಪ್ಟ್ ಎರಡು ಅಟೆಂಪ್ಟ್ ಬರ್ತಾನೆ, ಖುಷಿಗಿರ್ತಾನೆ, ಮೆತ್ತು ಮೆತ್ತು ಮೇಲು ಅಂತಾರೆ. ಅವನೇನು ಮಾಡ್ತಾನೆ, ಖುಷಿಯಾಗಿ ಹತ್ತುತ್ತಾರೆ, ಸಸ್ಪೆಂಡ್ ಆದರು. ಅಲ್ಲ, ಹೇಳದ್ದು
Correct correct.
ಯಾರಾದರೂ ಒಬ್ಬರು ಲೀಡರ್ಶಿಪ್ ಅಲ್ಲ. Thank you sir, ಎಲ್ಲರಿಗೂ ಒಳ್ಳೇದಾಯ್ತು.
ಸರ್, ಅನ್ಯಾಯ ಆಯ್ತು ಅಂತಂದ್ರೆ ಸರ್, ಒಂದು ಅನ್ಯಾಯ ಆಯ್ತು ಅಂತಂದ್ರೆ ಈ ಕ್ಷೇತ್ರದಲ್ಲಿ ಅನ್ಯಾಯ ಆಯ್ತಾ ಅಥವಾ ಪಾರ್ಟಿ ಒಳಗಡೆ ಅನ್ಯಾಯ ಆಯ್ತಾ ಸರ್ ತಮಗೆ?
ಹಾಂ ನೋಡಿ, ಪಾರ್ಟಿಲೇ ನನ್ನ ಕ್ಷೇತ್ರದಲ್ಲಿ ಅನ್ಯಾಯ ಆದದ್ದು ಸ್ಟಾರ್ಟ್ ಆದದ್ದು ಇದು. ನನಗೆ ರಾಜ್ಯ ಮಟ್ಟದಲ್ಲಾಗಲಿ, ಅಂತರ ಇಂಡಿಯಾದಲ್ಲಾಗಲಿ, ಪಕ್ಷದಲ್ಲಿ, ಸಂಘ ಪರಿವಾರದಲ್ಲಿ ಯಾವತ್ತೂ ಕೂಡ ಮೂರು ವರ್ಷ ನಾನು ಮಂತ್ರಿ ಏನಿದ್ದೆ ಅದರಲ್ಲಿ ಒಂದೇ ಒಂದು ಕಪ್ಪು ಚುಕ್ಕೆ ಕೂಡ ಇಲ್ಲ. ಮೈಸೂರು ಉಸ್ತುವಾರಿ ಇದ್ದರೂ ಒಂದೇ ಒಂದು ಸಣ್ಣ ಇದು ಕೂಡ ಇಲ್ಲ.
ನನ್ನ ಕ್ಷೇತ್ರದಲ್ಲಿ ನನ್ನ ವಿರುದ್ಧ ಏನು ಬೆಳವಣಿಗೆ ಆಯಿತು, ಆ ಬೆಳವಣಿಗೆಯನ್ನು ನಾನು ಅವ್ರ ಗಮನಕ್ಕೆ ತಂದೆ. ಅದನ್ನು ಸರಿಯಾದ ರೀತಿಯಲ್ಲಿ ಅವರು ಅದನ್ನು ಸಾರ್ಟ್ ಔಟ್ ಮಾಡಲಿಲ್ಲ. ಬಿ ಜೆ ಪಿಲಿ ಹಿಂಗೇನೆ ಎಲ್ಲ ಎಗೆನೆಸ್ಟ್ ಮಾಡ್ತಾ ಇರ್ತಾರೆ, ಅಡ್ಜಸ್ಟ್ ಮಾಡ್ಕೊಂಡು ಹೋಗಬೇಕು ಅಂತ ಎಲೆಕ್ಷನ್ಗಿಂತ ಮುಂಚೆನೇ ಅಂದರು. ಎಲೆಕ್ಷನ್ ಆದಮೇಲೂ ಕೂಡ ಅದೇ ಥರ ಪರಿಸ್ಥಿತಿ ಆಯಿತು. ಅವರೊಂದು ಗುಂಪು ಏನು ಮಾಡಿದ್ರು, ಶಿವಕುಮಾರ್ ಜೊತೆಲಿ ಹೋಯ್ತಾನೆ, ಸಿದ್ದರಾಮಯ್ಯ ಜೊತೆಲಿ ಹೋಯ್ತಾನೆ. ಏನು ಶಿವಕುಮಾರ್ ಜೊತೆಲಿ ಹೋದರೆ ಸಿದ್ದರಾಮಯ್ಯ ಜೊತೆಲಿ ಹೋದ್ರೆ ಏನು ಅಫೆನ್ಸಾ? ನಾನು ಕ್ಷೇತ್ರದ ಸಮಸ್ಯೆಗೆ ಭಾಳಷ್ಟು ನಾಯಕರುಗಳಿಗೆ ಚರ್ಚೆನೂ ಕೂಡ ಮಾಡಿದ್ದೀನಿ. ಯಾರೂ ಕೂಡ ಅದಕ್ಕೆ ಪರಿಹಾರವನ್ನು ಕೊಡೋಕ್ಕೆ ಹೋಗಲಿಲ್ಲ. ಆಮೇಲೆ ಎಂ ಪಿ ಎಲೆಕ್ಷನ್ ಬಂತು. ಎಂ ಪಿ ಎಲೆಕ್ಷನಲ್ಲಿ ಫೋಟೋ ಪಾಂಪ್ಲೆಟ್ಸ್ ಮಾಡಿದ್ರು. ಪಾಂಪ್ಲೆಟ್ಸಲ್ಲಿ ನನ್ನ ಫೋಟೋ ಇಲ್ಲ. ಆಮೇಲೆ ನನ್ನ ಎಂ ಪಿ ಎಲೆಕ್ಷನ್ ಬನ್ನಿ ಕ್ಯಾನ್ವಾಸಕ್ಕೆ ಹೋಗಲಿಲ್ಲ. ಎರಡು ಎಲೆಕ್ಷನ್ನು ವಿಧಾನ ಪರಿಷತ್ಗಾಯಿತು, ಗ್ರ್ಯಾಜುಯೇಟ್ಗೊಂದು, ಟೀಚರ್ ಕಾನ್ಸ್ಟಿಟ್ಯೂನ್ಸಿಗೊಂದು. ಎರಡು ಎಲೆಕ್ ಎರಡು ಕಾನ್ಸ್ಟಿಟ್ಯೂನ್ಸಿಗೂ ಕೂಡ ನನ್ನನ್ನು ಇನ್ವೈಟ್ ಮಾಡಲಿಲ್ಲ. ಅವರು ಬಿ ಎಲ್ ಪಿ ಸಭೆ ಬಿ ಎಲ್ ಪಿ ಸಭೆಗೆ ಯಾವುದು ಕೂಡ ಇನ್ವೈಟ್ ಮಾಡಲ್ಲ. ಯಾವುದು ಕೂಡ ಪಕ್ಷದ ಇದರ ಚಟುವಟಿಕೆಗಳಿಗಾಗಲಿ ಯಾವ್ದಾರ ಆಗಲಿ ನಮ್ಮನ್ನು ಯುಟಿಲೈಸ್ ಮಾಡ್ಕೊಳ್ಳಲ್ಲ. ಈ ಥರ ಎಲ್ಲ ನಮಗೂ ಕೂಡ ಬೇಜಾರಿದೆ. ಆ ಬೇಜಾರನ್ನ ಈ ಇದಕ್ಕೆ ಕ್ವಶನ್ ಏನು ತೋರಿಸಲ್ಲ ನಾವು. ನಮ್ಮ ಇದಕ್ಕೇನು ಅಡಚಣೆ ಆಗಿದೆ ಅದನ್ನು ಮಾತ್ರ ರಿಪ್ಲೈ ಹೇಳ್ತೀವಿ.
ಕೊನೆಯ.